ಅಡ್ಡಿ ಇಲ್ಲ ಮಾಡು ಅಂತ ಹೇಳೀನಿ ನಾನು. ಆಕೆ ಬಂದು ಮಾಡ್ತಾಳೆ, ಬಾಂಡೆ ತೊಳ್ಯಾಕತ್ತಾಳ. ನಾನು ಒಂದು ಸ್ವಲ್ಪ ಪೂರಿ ಮಾಡ್ಬೇಕಂತ ಹೇಳಿದ್ರಿ, ಪೂರಿ ಬಾಜಿ ಅದೆಲ್ಲ ಮಾಡ್ಬೇಕಂತಂದು ಸ್ವಲ್ಪ ಹಿಟ್ಟು ನಾದಿರ್ತೀನಿ ರೀ ನಾನು. ಆಮೇಲೆ ಆಕಿಗೆ ಪಲಾವ್ ಮಾಡೋಕೆ ಇದು ಬೇಕ್ರಿ, ವಟಾಣಿ ಬೇಕಲ್ರಿ. ಹಸಿ ವಟಾಣಿ ತೊಗೊಂಬರಕ್ಕೆ ಹೋಗಿದ್ದೆ ರೀ ನಾನು, ಅಲ್ಲಿ ಕೆಳಗೆ ಇದ್ದಿಲ್ಲ ರೀ, ಹಾಗಾಗಿ ಒಣ ತೊಗೊಂಬಂದೀನಿ. ಸ್ವಲ್ಪ ಬಿಸಿನೀರು ಮಾಡಿ ಅದ್ರಾಗ ಒಂದೆರಡು ಹಾಕ್ಬಿಡ್ತೀನಿ. ಹ್ಞೂ ವಟಾಣಿ ಒಣ ತೊಗೊಂಬಂದಿರಿ. ಆಮೇಲೆ ಕಡೆ ಚಿರೋಟಿ ರವೆ ತೊಗೊಂಬಂದಿರಿ. ಸ್ವಲ್ಪ ಚಿರೋಟಿ ರವೆ ಹಿಟ್ಟು ಹಾಕಿ ನಾದಿಟ್ರೆ ಪುರಿ ಚಲೋ ಉಬ್ಬಿ ಬರ್ತಾವ ಅಂತ ಹೇಳಂದ್ರಿ. ಈಗ ಒಂದು ಸ್ವಲ್ಪ ವಟಾಣಿ ಕಾಳು ನೀರಾಗ ಬಿಸಿನೀರು ಹಾಕ್ಬಿಡ್ತೀನಿ ರೀ ಒಂದೆರಡು. ಇವತ್ತು ಪರವಾಗಿಲ್ಲ ರೀ, ಸ್ವಲ್ಪ ಆರಾಮ ಅನ್ಸೈತ್ರಿ. ಒಂದೆರಡು ಹಾಕ್ತೀನಿ ರೀ. ಮತ್ತು ಅವ ಆದ್ರೂ ಚಲೋ ಆಗಂಗಿಲ್ಲ ರೀ. ಆಮೇಲೆ ಕಡೆ ಇಲ್ಲಿ ಮೈದಾ ಹಿಟ್ಟು ಐತ್ರಿ, ಮೈದಾ ಹಿಟ್ಟು ಆಮೇಲೆ ಕಡೆ ಚಿರೋಟಿ ರವೆ ಸ್ವಲ್ಪ ಎಣ್ಣೆ ಉಪ್ಪು ಹಾಕಿ ನಾದಿಟ್ಬಿಡ್ತೀನಿ ರೀ. ಸಾಣಿಸ್ಕೊಳ್ಳೋಣ ಮೊದಲು ಅದನ್ನು, ಮತ್ತೆ ಏನ್ರ ಇರ್ತಾರೆ ಅದ್ರೊಳಗೆ ಅದು ಮೊಸರು. ಆಮೇಲೆ ಕಡೆ ರವೆ ಕೂಡ ಸಾಣಿಸ್ಕೊಂಡು ನಾತೀನಿ ರೀ. ಇಲ್ಲಿ ನೋಡ್ರಿ ಒಟ್ಟ ನೀವು ನೀರು ಕುದಿಯಕೈತಿ, ಬಂದ್ ಮಾಡಿಬಿಡೋಣ ರೀ. ಈಗ ಇಲ್ಲಿ ಮೈದಾ ಹಿಟ್ಟು, ಚಿರೋಟಿ ರವೆ, ಆಮೇಲೆ ಕಡೆ ಉಪ್ಪು, ಸ್ವಲ್ಪ ಎಣ್ಣೆ ಹಾಕೀನಿ ರೀ. ಇದನ್ನು ಮಿಕ್ಸ್ ಮಾಡಿ ಮೆತ್ತಗೆ ನಾದ್ಬಿಡ್ತೀನಿ ರೀ ಇದನ್ನ ಹಿಟ್ಟು. ಈ ಥರ ಮಿಕ್ಸ್ ಮಾಡ್ಕೋಬೇಕ್ರಿ ಅದನ್ನ. ಇದು ಚಟ್ನಿ ರೀ, ಒಣ ಕೊಬ್ಬರಿದು ಪೂರಿ ಜೊತೆ ರೀ. ಹಸಿಮೆಣ್ಸಿನ್ಕಾಯಿ, ಬೆಳ್ಳುಳ್ಳಿ, ಜೀರಿಗೆ, ಕೊತ್ತಂಬರಿ, ಕೊಬ್ಬರಿ, ಕರಿಬೇವು ಅದೆಲ್ಲ ಹಾಕಿ ಉಪ್ಪು ಹಾಕಿ ಅರ್ದು ಬಿಡ್ತೀನಿ ರೀ. ಪುಟಾಣಿ ಗಿಟಾಣಿ ಏನು ಹಾಕಿಲ್ಲ ರೀ, ಬೇಡ ಅಂತಂದು ಕೊಬ್ಬರಿನ ಜಾಸ್ತಿ ಐತ್ರಿ, ಹಂಗಾಗಿ ಕೊಬ್ಬರಿದು ಅಷ್ಟೇ ಮಾಡಿಬಿಡ್ತೀನಿ.
ಇಲ್ಲಿ ನೋಡ್ರಿಪ್ಪ, ನಾನು ಬಾಂಡೆ ತೊಗೊಂಬಂದೆ. ಮಮ್ಮಿ ಪುರಿ ಮಾಡತ್ತಾರ ಇಲ್ಲಿ.
ಚಟ್ನಿ ಮಾಡಿದ್ನ್ಯಾ ನೀನು ಮತ್ತು ಪಲಾವ್ ಮಾಡ್ತಿಂದಲ್ಲಮ್ಮ, ಆಲೂಗಡ್ಡೆ ಸ್ವಲ್ಪ ಅದಾವು, ಅದಕ್ಕೆ ಪಲಾವ್ಗೆ ಇರಲಿ ಅಂತ ಹೇಳಿ ಚಟ್ನಿ ಅಷ್ಟ ಮಾಡಿದೆ.
ಪೂರಿ ಹಿಟ್ಟ. ಹ್ಞೂ
ಚಲೋ ಆಕೈತಲ್ಲ, ಹೌದಿಲ್ಲ?
ಹ್ಞೂ ಚಲೋ ಆಕೈತವು.
ನಮ್ಮ ಮನೆಯೊಳಗೆ ಜಾಸ್ತಿ ಅಂದ್ರೆ ಚಾದೊಳಗೆ ತಿನ್ನೋದು ಪೂರಿ ಜಾಸ್ತಿ.
ಹ್ಞೂ
ಆಮೇಲೆ ಕಡೆ ಹಿಟ್ಟಿನ ಪಲ್ಯ ಐತ್ರಿ, ಅದ್ರೊಳಗೆ ಚಲೋ ಆಕೈತಿ ಅದು ಹಿಟ್ಟಿನ ಜುಣಕದ್ರೊಳಗನ.
ಹೌದು, ಹಿಟ್ಟಿನ ಪಲ್ಯನೇ ಐತಲ್ಲ.
ಹ್ಞೂ ಈಗ ಹಿಟ್ಟಂತ ಮಸ್ತ್ ನೆಂದ್ಬಿಟ್ಟೈತೆ ನಂದು, ಹೋಳಿ ಮಾಡ್ಕೊಂಡ್ರಿ.
ಮಮ್ಮಿ, ನಾ ಮಾಡ್ತೇನೆ ತಗೋ ಪುರಿ.
ಹ್ಞೂ ಮಾಡ್ತೀಯವ ನೀನು?
ಹ್ಞೂ
ನಾನು ಅದು ಸಬ್ಬಸ್ಗೆ ಸಬ್ಬಸ್ಗೆ ಹಚ್ತೀನಿ ತಗೋ.
ಹ್ಞೂ
ಸಬ್ಬಸ್ಗೆ ಪಲ್ಯ ಮಾಡೋವಂತ ಬೇಳೆ ಕುದಿಸಿ ನಿನ್ನೆ ಆಕೆ ಆರಿಫ ಇದನ್ನು ಮಾಡ್ಕೊಳದ್ಲಮ್ಮ, ಒಂದೆರಡು ಕರ್ಕೊಂಡಿದ್ರು ಅರ್ಶಿಯರಿ ತನ್ನ ಬೇ ತನ್ನ ಪೂರ್ತಿ ಕಷ್ಟ ರೀ.
ಹಾಗಲಕಾಯಿ ಮಾಡಿದ್ರೇನು ಅವನ್ನ?
ಒಂದು ಕರ್ಕೊಂಡು ಚಪಾತಿ ಮಾಡ್ಕೊಂಡು ಉಂಡದ್ಲು ರೀ ಈಕಿ.
ಹ್ಞೂ ಹ್ಞೂ ಒಟ್ಟು ತಿಂದ್ರೆ ತಿಂದ್ರೆ ಇಲ್ಲ ಹಣ್ಣಾಗಂಗ ಬಿಡಬಾರ್ದು
ಅದಾವ್ರಿ, ಇನ್ನೂ ಮಾಡಿಲ್ಲ ಅಲ್ರಿ.
ಇಲ್ಲ, ಫ್ರಿಜ್ನಾಗ ಇಟ್ಟೈತೆ ತಗೋರಿ. ಇಲ್ಲಿ ನೋಡ್ರಿ ಪೂರಿ ಮಸ್ತ್ ಆಕತ್ತಲ್ಲ ರೀ ಪೂರಿ, ಭಾರಿ ಉಬ್ಬಕ.
ಹ್ಞೂ
ತೆಗೆದು ಬಿಡು ಅದನ್ನ. ನಾನು ಅಂಗಡಿಗೆ ಹೋಗಿ ಬರಲ್ಲ ಒಂದಿಷ್ಟು ಅದು ಬೀನ್ಸ್ ಅದು ಹಚ್ಚಾರನ್ ತೊಗೊಂಬರ್ಲ ಪಲಾವ್ ಮಾಡಕ್ಕೆ.
ಹಾಂ ಹೋಗ್ಬಾ. ಹ್ಞೂ
ನೋಡ್ರಿಪ್ಪ, ಇದು ಏನದು ಬೀನ್ಸ್ ಹೋಗಿದ್ದೆ ನಾ ಕೆಳಗೆ, ಬೆನ್ಸ್ ಬೀನ್ಸ್ ಇದ್ದಿದ್ದಿಲ್ಲ ರೀ ಅಲ್ಲಿ. ಆರಿಪ ನೋಡ್ರಿ ಕುತ್ಕೊಂಡು ಅದು ಅದ್ರೊಳಗೆ ನಾ ಆರ್ಡ್ರ್ ಮಾಡಿ ತರ್ಸ್ಕೊಂಡಾಳ್ರಿ ಈಗ ಅವ್ನು ಬೀನ್ಸ್. ಆಮೇಲೆ ಕಡೆ ಫ್ಲವರ್
ಜೆಪ್ಟೋ ಮಾಡು, ಜೆಪ್ಟೋ.
ಅಷ್ಟು ದೊಡ್ಡದು ಐತೆ.
ಹ್ಞೂ ಬ
ಹ್ಞೂ ನನಗೊಂದು ವಾರ ಸಂತೆ ಆಗೋದು ಒಮ್ಮಕ್ಳೇನ ಹಾಕ್ಬಿಟ್ಟೆ ಈಗ ಎರಡಕ್ಕೂ ಕುಡ್ಸಿದಕ್ಕೆ.
ಇಲ್ಲ, ಅದು ಇದು ಗಾಡಿ ಡೆಲಿವರಿ ಬರ್ತೈತಿ.
ಹಾಂ, ಇವ ಇದ್ದದ್ದು ಮಾಡಮ್ ಬಿಡುವ ಅಂತ ಹೇಳಿದ್ರೆ ಕೇಳಿಲ್ರಿ ಪೈಕಿ. ನೋಡ್ರಿ ಬೀನ್ಸ್ ನೋಡ್ರಿ ಎಷ್ಟು ತಾಜಾ ಅದಾವು. ಆದ್ರೆ ದುಡ್ಡು ದುಬಾರಿ ಆಯ್ತು ರೀ, ಜಾಸ್ತಿ ಆಕೈತಿ ದುಡ್ಡು. ಅದ ಹೇಳಿದ್ನಲ್ಲ ನಾನು ಒಂದು ವಾರದ್ದು ನಾನು ಸಂತಿ ಮಾಡ್ಬೋದು ರೀ. ಈಕಿ ಎರಡು ಐಟಮ್ ಕೊಟ್ಬೇಡ್ರಿ ಅಷ್ಟು ರೊಕ್ಕ. ಇಲ್ಲಿ ನೋಡ್ರಿ ಎಲ್ಲ ಕಟ್ ಮಾಡಿ ಇಟ್ಕೊಂಡಿವ್ರಿ ನಾವು. ಉಳ್ಳಾಗಡ್ಡಿ, ಕೊತ್ತಂಬರಿ, ಆಮೇಲೆ ಕಡೆ ಫ್ಲವರ್ ರೀ, ಇದ್ರೊಳಗೆಲ್ಲ ಆಲೂಗಡ್ಡೆ, ಬೀನ್ಸ್, ಕ್ಯಾರೆಟ್, ಬಟಾಣಿ ಅಂತ ನಾನು ಕುದಿಸಿಟ್ಟಿನಿ ರೀ ಅಲ್ಲಿ. ಇಲ್ಲೈತಿ ಇದು ಬ್ರೆಡ್. ಬ್ರೆಡ್ ಕರ್ದು ಹಾಕ್ಬೇಕ್ರಿ ಅದ್ರೊಳಗೆ, ಮಸ್ತ್ ಆಗ್ತೈತ್ರಿ ಪಲಾವ್. ಈಗ ಆಕಿ ಬ್ರೆಡ್ ಕರಿಯಾಕಾರಿಪ ಅವನ್ನ ಕಟ್ ಮಾಡ್ಕೊಳಕತ್ತಾಳ್ರಿ ಬ್ರೆಡ್. ಎಣ್ಣೆ ಒಳಗೆ ಒಂದು ಸ್ವಲ್ಪ ಕರ್ದು ಹಾಕಿಬಿಟ್ವಿ ಅಂತಂದ್ರೆ ಇಷ್ಟು ಟೇಸ್ಟಾಗಿ ಕೊಡ್ತಾವ್ರಿ ಅವು, ಅಷ್ಟು ಟೇಸ್ಟ್ ಕೊಡ್ತಾವ್ರಿ. ಬೀನ್ಸ್ ಹಾಕ್ಬೇಡ ತಗೋರಿಪ್ಪ, ಇವನ್ನ ಹಾಕ್ಬಿಡು, ಇವನ್ನ ಹಾಕ್ಬಿಡು.
ಏನು
ಬ್ರೆಡ್ ಏನು ಬೀನ್ಸ್ ಹಾಕ್ತಿ ಅವು ಏನೋ ಏನೋ ಅಂತಾರಲ್ಲ ಅವು ಸೋಯಾಬೀನ್.
ಸೋಯಾಬೀನ ನೆನೆ ಕೆಟ್ಟೇನು ತಗೋ.
ಹಾಂ, ಹಾಕಿ ಹಾಕ್ತಿ ಅವನ್ನ?
ಇಷ್ಟ ಹಿಂಗೆ ಮಾಡ್ಲ್ಯಾ?
ಹಾಂ, ಅವ್ನ ತೆಗೆದು ಬಿಡು ರೌಂಡಿಗೆ. ಅವ್ನ ಹಂಗೆ ಇಡಮ್ಮ, ಇದು ಬರತ್ತೆ ನಮಗೆ ಬ್ರೆಡ್ ಏನೋ ಅಂತಾರಲ್ಲ, ಬ್ರೆಡ್ ಕ್ರಮ್ಸನ್ ಏನಂತಾರಲ್ಲಮ್ಮ, ಹಂಗೆ ಮಾಡಕ್ಕೆ ಬರತ್ತದ.
ಬ್ರೆಡ್ ಕ್ರಮ್ಸ್
ಒಣಗಿಸಿ ಬೋಂಡ ಗಿಂಡ ಹಚ್ಚಿ ಮಾಡೋದು.
ಗೊತ್ತಗೋ.
ಹ್ಞೂ, ಅದು ಬರ್ತೈತಿ, ಅದು ಮಾಡಕ್ಕೆ ಬರ್ತೈತಿ. ಹಂಗೆ ಇಡ ಅವ್ನು ನಾಲ್ಕು ನಾಲ್ಕು ಮಾಡಿಬಿಡು ಅದ್ರೊಳಗೆ ಒಂದೊಂದ್ರೊಳಗೆ.
ಹ್ಞೂ ಇದು ಬಿಸಿಲಾಗಿಡ್ಬೇಕು ಮಮ್ಮಿ, ಇದು ಸ್ವಲ್ಪ ಹೊತ್ತು.
ಹಾಂ, ಅದ ಬಿಸ್ಲಾಗಿಟ್ಟು ಒಣಗಿಸಿ ಇಟ್ವಿ ಅಂತ ಹೇಳಿದ್ರೆ ಬರ್ತೈತಿ ನಮ್ಗೆ ಉಪಯೋಗಕ್ಕೆ ಅದು. ಹ್ಞೂ, ಆ ಥರ ಕಟ್ ಮಾಡ್ಕೊಂಡು ಈ ಪೂರಿ ಕರ್ದ ಎಣ್ಣೆ ಐತಲ್ಲಮ್ಮ, ಅದ್ರಾಗ ಕರ್ದು ಬಿಡವನು.
ಹ್ಞೂ ಹ್ಞೂ ಬ್ರೌನ್ ಕಲರ್ ಆಗೋ
ಹ್ಞೂ, ಆಗೋವರೆಗೂ ಕರ್ದು ಬಿಡವನು. ನನಗೆ ತಾಟ್ ಕೊಡ್ಲಿ, ಟೊಮೆಟೊ ಒಂದು ಹೆಚ್ಕೋಬೇಕು ನಾನು.
ಪೂರಿ ಕರ್ತಿದ್ನಲ್ರಿ, ಅದು ಎಣ್ಣೆ ಬಿಸಿ ಇಟ್ಟೇನಿ. ಎಣ್ಣೆ ಬಿಸಿ ಆತಪ್ಪ ಅಂತಂದ್ರೆ ಬ್ರೆಡ್ ಕರ್ಕೊಂಬಿಡೋಣ್ರಿ ಪಟ ಪಟ ಅಂತೇಳಿ. ಎಣ್ಣೆ ಬಿಸಿ ಆಗೈತ್ರಿ ಅದು, ಹಾಗಾಗಿ ಬ್ರೆಡ್ ಕರ್ಕೊಂಬಿಡೋಣ್ರಿ ನಾವು.
ಇಲ್ಲಿ ಎಣ್ಣೆ ಕಾಯ್ಕಿಟ್ಟಿನಿ ಒಂದು ಡಬ್ರಿ ಒಳಗೆ ಸ್ವಲ್ಪ ಒಣ ಮಸಾಲೆ ಹಾಕೊಳ್ಳೋಣ್ರಿ. ಆಮೇಲೆ ಕಡೆ ಇದು ರೀ ಪಲಾವ್ ಎಲ್ಲಿ ಇರಲಿಲ್ಲ ಅಂತ ಹೇಳಿದ್ರೆ ಅನ್ನಕ್ಕೆ ಹಾಕೋ ಎಲೆ ಇರ್ತೈತೆ ನೋಡಿರಿ. ನಾವು ಮಸಾಲ ರೈಸ್ ಮಾಡ್ತಿರ್ತೀವಲ್ಲ ರೀ, ನಮ್ಮ ಮನೆ ಕಡೆನ ಬೆಳೆದೀವಿ ಅದನ್ನು, ಅದು ಎಲೆ ಹಾಕೊಂಡೇರಿ ನಾನು. ಆಮೇಲೆ ಉಳ್ಳಾಗಡ್ಡೆ ಹಾಕೊಳ್ಳೋಣ್ರಿ. ಉಳ್ಳಾಗಡ್ಡೆ ನೀವು ಎಷ್ಟು ಜಾಸ್ತಿ ಹಾಕ್ತೀರಿ ಅಷ್ಟು ಪಲಾವ್ ಆತು, ಮಸಾಲೆ ರೈಸ್ ಆತು, ಬಿರಿಯಾನಿ ಆತು, ಮೆತ್ತಗಾಗ್ತೈತ್ರಿ. ಕೈ ಇಡಮ್ಮ ಅದನ್ನು. ಅಯ್ಯೋ, ಅದನ್ನು ತೊಗೊಂತೇನೆ, ಇದು ತಗೋ, ಜರ್ಮನಿದು ಐತಲ್ಲ ನಮ್ದು, ಅದಂತೂ ಈಗ ಉಳ್ಳಾಗಡ್ಡಿ ಬ್ರೌನ್ ಕಲರಿಗೆ ಬರಲ್ರಿ ಅವು. ನಮಗೊಬ್ರು ಕಮೆಂಟ್ ಮಾಡ್ಯಾರಿಪ್ಪ, ಅವ್ರ ಹೆಸರೇನೋ ರಿಹಾನ ಅಂತ್ರಿ, ನಮ್ಮ ಹೆಸರು ತಗೋರಿಪ್ಪ ಅಂತಂದು. ಮತ್ತು ಮುಳ್ಳಿಲ್ಲದ ಮೀನ ಯಾವ್ದಿರತಿ, ಯಾವ್ದು ಮೀನು ತಲೆ ತಿಂದ್ರೆ ಚುರುಕು ಹಾಕಾರ ಅಂತ ಹೇಳಿ ಕಳ್ಸಿರಿ. ನಾನಂತೂ ಮೀನು ತಿನ್ನಂಗಿಲ್ಲ ರೀ. ನಮ್ಮ ಮನೆ ಒಳಗಂದ್ರೆ ರವ್ ಮೀನು, ರವ್ ಮೀನು ನೀವು ಇಷ್ಟಪಡ್ತೀರಿ, ಅದ್ರ ಮುಳ್ಳು ಇರ್ತಾವ್ರಿ ಅದ್ರೊಳಗೆ, ಇವರು ಭಾಳ ಇರ್ತಾವ್ರಿ.
ಸುರ್ಮಾ ಮೀನ್ದೊಳಗೆ ಇದಿರಲ್ಲ. ಹ್ಞೂ ಜಗ್ಗಿ ಬಾಂಗ್ಡಾದೊಳಗೆ ಸುರ್ಮಾದೊಳಗೆ ಅಷ್ಟೇ ಮೀನು ಮುಳ್ಳಿರಲ್ಲ ಜಾಸ್ತಿ.
ಹಾಂ, ಇರಂಗಿಲ್ಲ, ಮುಳ್ಳು ಜಾಸ್ತಿ ಇರಲ್ಲ. ಪಾಪ್ಲೆಟ್ ಮೀನು ಅವು ಅಂತಾರಲ್ರಿ, ಅವೆಲ್ಲ ಮುಳ್ಳು ಇರಂಗಿಲ್ಲ ರೀ.
ಬಾಳಿ ಮೀನು ಆದ್ರೂ.
ನಮ್ಮ ಮನೆಯೊಳಗೆ ಭಾಳ ಅಂದ್ರೆ ಭಾಳ ಇಷ್ಟಪಡುವಂಥ ಮೀನು ಅಂದ್ರೆ ಅದ ರೀ, ರವ್ ಮೀನ ರೀ. ರವ್ ಮೀನನ್ನ ಭಾಳ ಇಷ್ಟಪಡ್ತಾರೆ. ಕಟ್ಲಾ ಮೀನ ರೀ ಅಂತಾರೆ, ಕಟ್ಲಾ ಮೀನ ಅದು ಸಾರು ಏನೋ ಚಲೋ ಆಗುತ್ತಂತ್ರಿಪ್ಪ. ಹಾಗಾಗಿ ಅದು ಮತ್ತು ಆರಾಮಿಲ್ದವ್ರು ಗಿರಾಮಿಲ್ದವ್ರು ಯಾರು ಬೇಕಾದರೂ ತಿನ್ಬೋದಂತ್ರಿ ಅದು, ಅಷ್ಟು ಚಲೋ ಮೀನು ಅಂತ್ರಿ ಅದು ರವ್ ಮೀನ ರೀ. ಅದನ್ನು ತಿಂತಾರೆ ಅವ್ರು. ಈಗ ಬಟಾಣಿ ಹಾಕೋದ್ರಿ. ಬಟಾಣಿ ಹಾಕಿ ಮಿಕ್ಸ್ ಮಾಡೋದು ಅಂದ್ರೆ ಸ್ವಲ್ಪ ಎಣ್ಣೆ ಒಳಗೆ ಅವು ಒಣ ಒಣವ್ರಿ ಮೊದ್ಲು ಬಿಸಿನೀರೊಳಗೆ ನೆನ್ಸಿನ್ರಿ, ನೆಂದವು ಸ್ವಲ್ಪ ತಾವು ಫ್ರೈ ಆಗಲಿ. ಈಗ ನೆಕ್ಸ್ಟ್ ತರಕಾರಿ ಎಲ್ಲ ಹಾಕಿಬಿಡೋದ್ರಿ. ಈಗ ಬಟಾಣಿ ಅಂತ ಮೊದ್ಲು ಹಾಕಿದ್ದಿತ್ತು ರೀ. ಎಲ್ಲ ಫ್ಲವರ್, ಬೀನ್ಸ್, ಕ್ಯಾರೆಟ್, ಆಲೂಗಡ್ಡೆ ಎಲ್ಲ ಕೂಡ ಹಾಕಿ ಮಿಕ್ಸ್ ಮಾಡಿ. ಈಗ ನೋಡ್ರಿ, ಈಗ ಉಪ್ಪು ಹಾಕೊಂಬಿಡೋಣ ಇದಕ್ಕೆ. ಅಂದ್ರೆ ಜಲ್ದಿ ಬೆ ಬೆಂದ್ಬಿಡ್ತಾವ್ರಿ ಇವು ತರಕಾರಿ ಎಲ್ಲ. ನಮ್ಗೆ ಎಷ್ಟು ಉಪ್ಪು ಬೇಕಾಗುತ್ತೆ ನೋಡಿರಿ ಅಷ್ಟು ಉಪ್ಪು ಹಾಕೊತೀನಿ. ನಾ ಇಲ್ಲಿ ಒಂದು ಎರಡರಿಂದ ಒಂದು ಎರಡೂವರೆ ಕಲ್ಪದ್ದು ಅನ್ನ ಮಾಡಾಕತ್ತೀನಿ ರೀ. ಹ್ಞೂ, ಇವು ಸೋಯಾಬೀನ್ ರೀ. ಈಗ ಟೊಮೆಟೊ ಹಣ್ಣು ಹಾಕೋದ್ರಿ.
ಇವಾಗ ಇಲ್ಲಿ ಅಲ್ಲ ಬೆಳ್ಳುಳ್ಳಿ ಪೇಸ್ಟ್ ಹಾಕೊಂಡು ಒಂದು ಚಮಚ ಆಗಲೇ ಒಮ್ಮೆ.
ಹ್ಞೂ, ಹಾಕಿ ಇನ್ನೊಂದು ಸ್ವಲ್ಪ ಹಾಕಿ
ಆಮೇಲೆ ಇದು ಗರಂ ಮಸಾಲ, ಆಮೇಲೆ ಧನಿಯಾ ಪೌಡ್ರ್ ದೊಡ್ಡ, ಆಮೇಲೆ ಹಸಿ ಖಾರ
ಧನಿಯಾ ಪುಡಿ. ಆಕಿಗೆ ವೈಟ್ ವೈಟ್ ಇರ್ಬೇಕಂತ್ರಿ ಆರಿಪಾಗ ಪಲಾವ್, ಅದು ಚಂದ ಕಾಣಿಸ್ತೈತ್ರಿ. ಹಾಗಾಗಿ ಹಸಿ ಖಾರನ ಹಾಕ್ತಾ ಅಂತ, ಒಣ ಖಾರ ಬೇಡಮ್ಮ ಅನ್ನತ್ತಾವ. ಆಯ್ತು ತಗೋರ ಅಂತ ಹೇಳಿದೆ ನಾನು. ಹ್ಞೂ, ಹಾಕು ಹಸಿ ಖಾರ ಹಾಕಿ. ಇರ್ತಾವೆ ಮೆಣ್ಸಿನ್ಕಾಯಿ ಬರ್ತಾವೆ, ಏನಾಗಲ್ಲ ಅವು. ಮತ್ತು ಅದು ಸಣ್ಣ ಆಗಿಲ್ಲ ಮೆಣ್ಸಿನ್ಕಾಯಿ, ಹಾಂ ಇರ್ತಾವೆ ಅದ್ರಾಗ ಚಲೋ ಆಕೈತಿ.
ನಡೀತೈತೆ. ಒಂದು ಚಮಚ ಹಾಕಿ ಇನ್ನೂ ಸ್ವಲ್ಪ ಹಾಕ್ಲೆ.
ಹಾಕ್ಲಿ, ಹಾಕು ಹಾಕು ಅನ್ನಕ್ಕೆ ಹೋಗಿ ಹಾಕ್ಲಾ ಅಂದಂಗೆ ಆತು ಅಂದೆ ನಾನು. ಹ್ಞೂ, ಮಿಕ್ಸ್ ಮಾಡಮ್ಮ ಈಗ.
ಅಂದ್ರೆ ಮಸಾಲೆ ಹಾಕಿರ್ತೀವಲ್ಲ, ತಳ ಹತ್ತೈತಿ.
ಹ್ಞೂ,
ಮಿಕ್ಸ್ ಮಾಡ್ಕೊತಾನೆ ಇರ್ಬೇಕ್ರಿ ಇದು.
ಮಿಕ್ಸ್ ಮಾಡಿಬಿಡಿ. ಈಗ ನೋಡ್ರಿ, ಎಲ್ಲ ಮಸಾಲೆ ಎಣ್ಣೆ ಒಳಗೆ ಚಲೋ ಫ್ರೈ ಆಗ್ಬಿಟ್ಟೈತಿ. ಈಗ ನೀರು ಹಾಕೊಂಬಿಡೋಣ. ಒಂದು ನಾಲ್ಕು ಚರಿ ಹಾಕೊಂಡ್ರಿ ಎರಡುವರೆ ಕಲ್ಪ ಅಕ್ಕಿಗೆ ಅಂತಂದ್ರೆ.
ಇಲ್ಲಿ ನೋಡ್ರಿ ಇವಾಗ ಪಲಾವಿನ ನೀರು ಕುದಿಯಾಕತ್ತ. ಈಗ ಅಕ್ಕಿ ತೊಳ್ಕೊಂಡು ಹಾಕೊಂಬಿಡೋಣ ರೀ. ಇಲ್ಲ ನೋಡ್ರಿಪ್ಪ, ಅಕ್ಕಿ ಹಾಕಿದೆ ನಾನು, ಕುದಿಯಾಕೈತಿ. ಸ್ವಲ್ಪ ಮಧ್ಯೆ ಮಧ್ಯೆ ಕೈ ಆಡ್ಬೇಕ್ರಿ, ಯಾಕಂದ್ರೆ ತಳ ಹಿಡಿತೈತ್ರಿ ಅದು. ಇಲ್ಲಿ ನೋಡ್ರಿ ಈಗ ಅಳ್ಳಿ ಬಿಡ್ಬೇಕ್ರಿ ನಾನೀಗ ಅನ್ನ ಇದನ್ನ. ಅವಾಗ ಏನು ಮಾಡೋಣ ಅಂದ್ರೆ ಇವು ಬ್ರೆಡ್ ಏನು ನಾವು ಕದ್ದಿಟ್ಕೊಂಡಿವಲ್ರಿ, ಇವನ್ನ ಹಾಕೊಂಬಿಡೋಣ ಮ್ಯಾಗ. ಈಗ ಏನು ಮಾಡೋಣ, ಮುಚ್ಚಿಬಿಡೋಣ ರೀ. ಸ್ವಲ್ಪ ಹೊತ್ತು ಅಳ್ಳಿ ಬಿಟ್ಬಿಡೋಣ ರೀ ಇದನ್ನು. ಅಳ್ಳಲ್ರಿ ಈಗ ಇದು ಪಲಾವ್ ರೆಡಿ ಆತ್ರಿ. ಈಗ ಇವು ಬೇಕಾಗಿದ್ರು ಹ್ಞೂ ಪ್ಲೇಟ್ಸ್ ತೊಗೊಂಬಂದಾರೆ ನಮ್ಮನ್ನ ಹೋಗಿರಿ.
ಪ್ಲೇಟ್ಸ್
ನಾ ಸಿಗ್ತಾವಿಲ್ಲ ಅಂತ ಮಾಡಿದ್ ಬಿಡು ಮುನ್ನ. ಇಲ್ಲಿ ಅಲ್ಲಿ ತೊಗೊಂಬಂದ್ಯಾ?
उनको क्लास ಕೊಡ್ತಾನೆ
ಹೌದನ?
ಇಲ್ಲ ಇಲ್ಲ ತಗೊಂಡು
Thank you ಮುನ್ನ. ಇರಲಿ ತೊಗೊಂಡು ಅಂತ. ಈ ಥರ ಬೇಕಾಗಿದ್ರು ನಾವು ಹಿಂಗೆ ಹಾಕಿ ಹಾಕಿ ಪ್ಯಾಕ್ ಮಾಡಿ ಕೊಟ್ಬಿಟ್ರೆ ಅವ್ರಿಗೆ ಹಿಡ್ಕೊಂಡಾಕನು ಚೆನ್ನಾಗಿ ಆಕೈತಿ, ಮತ್ತು ಕೂತ್ಕೊಂಡು ಊಟ ಮಾಡೋಕೂ ಚಲೋ ಅನಿಸ್ತೈತಿ ರೀ. ಇಲ್ಲಿ ನೋಡ್ರಿ ಇವಾಗ ಪಲಾವ್ ರೆಡಿ ಆತ್ರಿ. ಈಗ ಹಾಕಿ ಹಾಕಿ ಪ್ಯಾಕ್ ಮಾಡಿ ಇಟ್ಬಿಡ್ತೀವಿ ರೀ. ಅಂದ್ರೆ ಒಬ್ಬೊಬ್ರ ಕೈ ಒಂದು ಕೊಟ್ರೆ ಚಲೋ ಅನಿಸ್ತೈತಿ ರೀ. ಅದು ಪಲಾವ್ ನೋಡ್ರಿ ರೆಡಿ ಆಗೈತ್ರಿ. ಇವು ಬ್ರೆಡ್ ಬೇರೆ ತೆಗಿಲ್ಲ ನಮ್ಮ ಅವನ್ನ.
ಹ್ಞೂ, ಬೇರೆ ತೆಗಿ ಮ್ಯಾಗ ಅನ್ನದ ಮ್ಯಾಗ ಒಂದೊಂದು ಇಡಾಕ ಬರ್ತೈತಿ.
ಹ್ಞೂ ಹ್ಞೂ ಇಲ್ಲಿ ನೋಡ್ರಿ ಪ್ಯಾಕ್ ಮಾಡಿ ಇಡಾಕತ್ತೀವಿ ನಾವೀಗ. ತೊಗೊಂಡೋಗಿ ತೊಗೊಂಡೋಗಿ ಅಲ್ಲಿ ಅದಾರ ರೀ, ಕೊಟ್ಬಿಟ್ರೆ ಆಕೈತ್ರಿ. ಯಾವಾಗ ಯಾಕೆ ಊಟ ಮಾಡ್ತಾರೆ ಅವ್ರು. ನಮ್ಮ ಬಾಕ್ಸ್ ಎಲ್ಲ ಪ್ಯಾಕ್ ಹಾಕತ್ರಿ ನೋಡಿರಿ. ಹ್ಞೂ ಹಂಗೆ ಪ್ಯಾಕ್ ಮಾಡಿಬಿಟ್ರೆ ಮಸ್ತ್ ಆಕವ್ರಿಪ್ಪ ಇವು. ಹ್ಞೂ ನೋಡಿರಿ. ಹ್ಞೂ ಹಾಯ್ಲೆ.
बहुत नया है क्या सर?
ಪ್ಯಾಕ್ ಮಾಡತ್ರ ಮಮ್ಮಿ?
ಹ್ಞೂ
ಲಗು ಲಗು ಮಾಡಿರಿ, ಮತ್ತೆ ಹೋಗ್ತಾರವ್ರು.
ಇಲ್ಲ ಹೋಗಲ್ಲ, ಇನ್ನು ನಮಾಜ್ ಮುಗಿದ ಮೇಲೆ ಹೋಗಾರಮ್ಮ ಅವ್ರು.
ಹ್ಞೂ
ಪ್ಯಾಕ್ ಮಾಡಕತ್ತೀನಿ.
ನಮಾಜ್ <laughs> ಮುಗ್ಯಾಕ ಬಂತು.
ಮಾಡ ನಾವೀಗ ನಮಾಜ್ ಮಾಡ್ಬೇಕಾದ್ರೆ ಇವ್ರಿಗೆ ಬರೋರು ಕೊಟ್ಟು ನಾವು ನಮಾಜಿನ ಎತ್ಕೊಂಡ್ಬಿಡೋಣ, ಹೌದಿಲ್ಲ?
ಹ್ಞೂ.
ಈಗ ಮತ್ತೆ ನೆಕ್ಸ್ಟ್ ಬಂತಂದು ಬಂದ್ರಂತ ಹೇಳಿದ್ರೆ ನೀವು ಅಲ್ಲಿ ದಾದಿಮ ಪ್ಯಾಕ್ ಮಾಡಿಟ್ರೆ ಕೊಡಮ್ಮ ನೀನು. ಹಾಂ, ನಾನು ನಮಾಜ್ ಮಾಡ್ತೀನಿ ರೀ. ಈಗ ಟೈಮ್ ಆಗಕ್ಕೆ ಬಂತಾಗಲಿಗೆ. ಈಗ ಎಲ್ಲರೂ ನಮಾಜ್ಗೆ ಹೋಗಿರ್ತಾರಲ್ರಿ, ಹಾಗಾಗಿ ನಾವು ಇವು ಕೊಟ್ಟು ಬಂದಿರಿ, ಗದ್ಲಿರಂಗಿಲ್ಲ ಅಂತಂದು. ಈಗ ನಮಾಜ್ ಮುಗಿತಂದ್ರೆ ಮತ್ತೆ ಭಾಳ ತಗತ್ರ ಎಲ್ಲರೂ ಹೋಗೋರಿಗೆ, ಅದಕ್ಕೆ ಫಸ್ಟ್ಗೆ ಕೊಟ್ಬಿಟ್ವಿ. ಈಗ ನಾನು ನಮಾಜ್ ಮಾಡ್ತೀನಿ. ಹ್ಞೂ ಎಲ್ಲಿ ಮತ್ತು ನಮ್ಮ ಮುನ್ನ ನಮಾಜ್ ಹೋಗಿ ಬಂದ್ರೆ ಮುನ್ನ ಹೆಂಗಾಗೈತಿ ಪಲಾವ್?
वो खुशी मत दी. हाँ मैं ಯಾ ಭಾರಿ
ಇನ್ನೂ ಉಂಡೆ ಇಲ್ಲನ, ಭಾರಿ ಆಗೈತೆ ಅದು.
ನೋಡಿದ್ರೆ ಗೊತ್ತಾಕೈತೆ ನನಗೆ.
ಹಾಂ, ನೋಡಿದ್ರೆ ಗೊತ್ತಾಕೈತೇನೆ ಹೆಂಗೈತಂತ.
ಅಬಾಬ.
ಚಲೋ ಆಗೈತೆ, ಚಲೋ ಆತು ಬಿಡಪ್ಪ.
ಹ್ಮ್.
ಹಸಿ ಪುಂಡ್ ಬಾ ನೀನು, ಬೆಕ್ಕು ಕಾಡಿಸ್ತೈತಿವ ಅದು.
ಎತ್ತ.
ಏ ಬೇಕು ನಮ್ದು ಅಮ್ಮ ಅಲಾಗ ನಾವು नको नको क्या चटनी चटनी सड़ डालो बस बस बस
ಸರಿದ್ದಾರ
ಅದೇನಮ್ಮ ಸೈಡ್ನಾಗ ಇಡೋದನ್ರಿ ಅದು ಬ್ರೆಡ್.
ಬ್ರೆಡ್ ಅದು. ಹ್ಞೂ
दो होना का तुझे बिस्किट कमा
ಹ್ಞೂ ದಲ್ದೆಲ್ಲಿ ತುಜೆ.
ಹ್ಞೂ ಹಾಕ್ಕೊಡ್ರಿ ಆಸಿಪುಗ್ರಿ.
दे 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 मैं वो चटनी गिटनी क्या भी नको हम
ಬಾಬಾರ ಅದು ಬರ್ತಾಳಮ್ಮ.
ಹ್ಞೂ ಲೇ.
क्या कर ले निकल जाने बदली अब गाड़ी भरने का थोड़ा दिक्कत
ಹ್ಞೂ ಮತ್ತು ಅಲ್ಲಿ ಬಂದಾರ ಎಕ್ಸ್ಟ್ರಾ ಆರಿಪ ಕೊಡಕ್ಕೆ ಹೋದ್ರಿ ಈಗ.
ಹ್ಞೂ
गाड़ी आता नहीं।
ಹ್ಞೂ ಹೇಳ್ತ.
ಹ್ಞೂ ಬಿಟ್ಟು ಬಿಡೋಕೈತಂತಮ್ಮ ನಿಮ್ಮ ಮಗನ್ ರೀ, ಮಂಗಿ ಎಳ್ಕೊಂಡು ಹೋಗಿತ್ತನ್ರಿ.
ಹ್ಞೂ ಸಣ್ಣ ಇದ್ದಾಗ ಯವ್ವ
ಆರಿಪ ನೋಡಲ್ರಿ, ಚಾಚಾಗ ಯಾಕೆ ಎಳ್ಕೊಂಬಂದ್ವಿ ವಾಪಸ್ ನೀನು ಅಂತ್ರಿ.
ವಾಪಸ್ ಕರ್ಕೊಂಡ್ ಬಂದು ಭಾಳ ತಪ್ಪು ಮಾಡ್ಯಾವ.
ಯವ್ವ ಬಿಟ್ಟು ಹೋತ ಯವ್ವ. ಲಬ್ ಲಬ್ ಹೊಯ್ಕಾಕ ಹಚ್ಬಿಟ್ಟೆ.
ಹೆಂಗೆ ಎಳ್ಕೊಂಡು ಹೋಗಿತ್ರಿಪ್ಪ ಅದು ಮಂಗ್ಯಾರಿ ಅದು?
ಹಿಂಗೆ ಕೈ ಹಿಡ್ದತ್ತೆ ಹಿಂಗ ಹಿಂಗೆ ಹಿಂಗೆ ಕೈ ಹಿಡ್ಕಂದತ್ ಹಿಂಗೆ ಹಿಂಗೆ ಎಳ್ಕೊಂಡು ಸೀಟ್ ತೆಗ್ದಿದ್ವಿ ಅವನು ಒಂದು ಎರಡು ಮೂರು ಸೀಟ್ ಅದ್ರಾಗಿದ್ದ ಹಿಂಗೆ ಎಳ್ಕೊಂಬಿಟ್ಟತಿ.
ಹಾಂ ಹ್ಞೂ ಅಯ್ಯೋ ಅಯ್ಯೋ.
ಚುಳ್ಳು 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 ಚೀರಾಕತ್ತ. ನಮ್ಮ ಮನ್ಯಾಗ ಡಾಕ್ಟರ್ ಇದ್ರು. ಚುಳ್ಳು ಚುಳ್ಳು ಚೀರಾಕತ್ತಿ, ಏನಾತ್ವಾ ಏನಾತ್ವಾ ಅಂತ ಅಂದ್ರು. ಅಯ್ಯಯ್ಯಪ್ಪ ನನ್ನ ಮಗನ್ ತಗೊಂಡ್ಬಿಟ್ಟತ್ರಿ, ಮ್ಯಾಗ ಓದತ್ರಿ ಯಪ್ಪ ಮ್ಯಾಗ ಓದತ್ರಿ ಅಂತ ಅಂದೆ.
ಹ್ಞೂ ಹ್ಞೂ
ಅವಾಗ ಕೊಡಪ್ಪ ಕೊಡು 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 ಅಂದಿದ್ದಾಗ ಕೈ ಬಿಡ್ತೀವಿ ಅಲ್ಲೇ ಹೋಗಿ ಹಿಂಗೆ ಇಸ್ಕದ್ರ ಅವಾಗ.
संभाल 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 के।
ಬಾಬಾ ಎಲ್ಲರಿಗೆ ಮಾಡೈತ್ರಿ, ಮನೆಯನ್ನರಿಗಿನು ಹೊರಗಿನವ್ರಿಗೆ ಎಲ್ಲರೂ ಕೂಡ ಮಾಡೈತಿ. ಹೊಡ್ರಿ ನೀವು ಚಕ್ಡಿ ರೀ ಸುಮ್ಮನೆ ರೀ.
मैं शाम
ಹ್ಞೂ ಶಾಂಪಲ್ ನೋಡ್ರಿ ನೀವು. ಮತ್ತು ಅಮ್ಮ ಡಬ್ಬಿ ತುಂಬಾಕತ್ರ ತಗೋರಿ.
ಹ್ಞೂ ಸೈದಲ್ಲಿ.
ಹಾಂ ನಾವು ಸೀದಾ ಇಟ್ಟಿದ್ದಲ್ಲ, ಈ ಸಲ ಉಲ್ಟಾ ಹಾಕಮ್ಮ ಅದನ್ನು.
ಹ್ಞೂ ಹಾಂ ಇದೊಂದು ಜಹರಾಗ, ಇದೊಂದು ನಜಮಾಗ, ಇದೊಂದು ಮಾಬುಲಿಯವ್ರಿಗೆ, ಇದೊಂದು ಆಸ್ಯಾಗ, ಇದೊಂದು ಹಜರತಲ್ಲಿಗೆ.
ಹ್ಞೂ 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 ಹ್ಞೂ
मी सोबत
ನಯ್ಯ ಆಯ್ತು ಅವನು.
ಈಗ ಟೈಮ್ ನೋಡ್ರಿ ಅಲ್ಲಿ ಒಂಬತ್ತು ಗಂಟೆ ಆಯ್ತು ರೀ. ಇವಾಗ ನೈಟ್ ಅಂಗಡಿ ಹೋಗೋ ಟೈಮ್ ಆತ್ರಿ ನೋಡ್ರಿ. ಎಲ್ಲ ಇದು ನೀರು ಬಿಟ್ಟಿದ್ರಿ, ಎಲ್ಲ ಒಂದು ತೊಳೆಯೋದು, ತಿಕ್ಕೋದು, ನೀರು ತುಂಬೋದು, ಬಾಂಡೆ ತಿಕ್ಕೋದು, ಕೆಲಸನ ಕೆಲಸ ಇಲ್ಲಿವರೆಗೂ ನಮ್ದೀಗ. ಮತ್ತು ನಾನು ಸಬ್ಬಸಿಗೆ ಪಲ್ಯ ರೊಟ್ಟಿ ಮಾಡಿದ್ರೆ, ಅರ್ಶಿಯ ಅನ್ನ ಸಾರು ಮಾಡಿದ್ಲು, ಆರಿಫ ನೀರೆಲ್ಲ ತುಂಬೋದು ಮಾಡಿದ್ಲು. ಮತ್ತು ಈಗ ಊಟ ಮಾಡಕತ್ತಾಳ ಆಕಿ. ನಾನು ಎಲ್ಲಿಗೆ ಹೋಗ್ಬೇಕಂದ್ರೆ ಅಂಗಡಿಗೆ ಹೋಗ್ಬೇಕ್ರಿ. ಅಂಗಡಿಗೆ ಹೋಗಿ ಅಮ್ಮನ ಕರ್ಕೊಂಬಂದು ಆಮೇಲೆ ಕಡೆ ಊಟ ಮಾಡಿದ್ರೆ ನಾನು. ಇನ್ನೂ ಬಾಂಡೆ ಆಗ್ಯಾವ ಇಲ್ಲಿ ಮತ್ತೊಂದಿಷ್ಟು. ಅರ್ಶಿಯಾಗ ಹೋಗಂತ ಹೇಳಿ ಅರ್ಶಿಯ ಅರ್ಶಿಯನೂ ಊಟ ಮಾಡಿಲ್ರಿ. ಅಕ್ಕಿದು ಊಟ ಮುಗೀತೀಗ, ಆಸಿಪಂದು ಊಟ ಆತೀಗ. ಅವನಿಷ್ಟು ಬಾಂಡೆ ಒಯ್ಬೇಕು ನೋಡಮ್ಮ ನೀನು. ಭಾಳ ಇದ್ರಿ ಬಾಂಡೆ ಎಲ್ಲ ತಿಕ್ಕೊಂಬಂದಿಟ್ಲ್ರಿ ಆಕಿ, ಎಲ್ಲ ಮ್ಯಾಲೆ ಇಟ್ಲು. ಮತ್ತು ಅನ್ನ ಸಾರು ಮಾಡ್ಬಾನಂದ್ರೆ ಮಾಡ್ತು ಪಾಪರೇ. ಅರಿ ಬಿದ್ದು ಎಲ್ಲ ಕೆಲಸ ಮುಗೀತು ನೋಡ್ರಿ ಈಗ ನಮ್ದು. ಅಂಗಡಿ ಹೋಗೋದಷ್ಟ ಈಗ.
ಮಮ್ಮಿ ಮಸ್ತಾಗಿತ್ತಲ್ಲ ಪಲಾವ್?
ಹ್ಞೂ ಸೂಪರ್ ಆಗಿತ್ತಮ್ಮ.
ಪಲಾವ್ನು ಮಸ್ತಾಗಿತ್ತು, ಎಲ್ಲರೂ ಹೊಟ್ಟೆ ತುಂಬಾನು ತಿಂದ್ರ ಖುಷಿನೂ ಆತ.
ಮತ್ತು ಕು ಅದು ಖುಷಿ ಆತಮ್ಮ ನನಗೆ. ಹ್ಞೂ ಖುಷಿ ಆಯ್ತು ನನಗೆ ಭಾಳ ಅಂದ್ರೆ ಭಾಳ. ಇವತ್ತು ಸ್ಪೆಷಲ್ ಅನ್ನಿಸ್ತು ನನಗೆ.
ಹ್ಞೂ
ಹ್ಞೂ ನಾವೇನು ಇದನ್ನ ಹಿಂಗೆ ಮಾಡ್ಬೇಕು ಹಿಂಗೆ ಬಿಡ್ಬೇಕು ಅಂತ ನಾವು ಒಟ್ಟ ಯೋಚನೆ ಮಾಡಿದ್ರಲ್ಲ ನಿಜವಾಗ್ಲೂ ಹೇಳ್ಬೇಕಂತ ಹೇಳಿದ್ರ. ನಮ್ಮ ಮಾರಿಪೇನಂದ್ಲಮ್ಮ ಪಲಾವ್ ಮಾಡ್ತೀನಮ್ಮ ಇವತ್ತು ಅಂತಂದ್ಲ. ಮಾಡಮ್ಮ ಹಂಗಾದ್ರೆ ಮಾಡೋದು ಮಾಡ್ತಿದ್ವಿ, ಸ್ವಲ್ಪ ಅಕ್ಕಿ ಜಾಸ್ತಿ ಹಾಕಿ ಮಾಡಮ್ಮ. ಪಾಪ ಹುಡುಗರು ಇದು ಅನ್ನ ರೊಟ್ಟಿ ಅದು ಕೇಳ್ತಿದ್ವಿ ರೀ, ವಾರ ವಾರ ಬಂದಾಗೆಲ್ಲ ಕೊಡ್ತಿದ್ವಿ ನಾವು, ಕೊಡ್ತಿದ್ವಿ. ಇವತ್ತೇನು ಮಾಡ ಹಂಗಾದ್ರೆ ಪಲಾವ್ ಮಾಡಿಬಿಡಮ್ಮ, ಅವನ್ನ ಸ್ವಲ್ಪ ಡಬ್ಬಿ ಡಬ್ಬಿ ಮಾಡಿ ಭಾಳ ಜನ ಇರ್ತಾರೆ ಅವರು, ಡಬ್ಬಿ ಕೊಟ್ಟನೆ ಅಂದ್ರೆ ಚಲೋ ಅನಿಸ್ತೈತಿ, ಎಲ್ಲರೂ ಒಂದು ಕಡೆ ನೆರಳಿ ಕೂತ್ಕೊಂಡು ಊಟ ಮಾಡ್ತಾರ ಅಂತಂದು ಹೇಳಿ ಅದನ್ನು ನಾವು ಇದು ಮಾಡ್ದಂಗೆ ರೀ. ಚಲೋ ಅನ್ನಿಸ್ತ್ರಿಪ್ಪ, ಖುಷಿ ಆಯ್ತು ನನಗೆ ನಿಜವಾಗ್ಲೂ ರೀ ಇವತ್ತು. ಮತ್ತು ಫ್ರೆಂಡ್ಸ, ಇವತ್ತು ವಿಡಿಯೋ ನಿಮಗೆಲ್ಲರಿಗೂ ಇಷ್ಟ ಆಗೈತಿ ಅಂತ ಅನ್ಕೊಂತೀನಿ ರೀ. ಇಷ್ಟ ಆಗಿತ್ತು ಅಂತ ಹೇಳಿದ್ರೆ ನನ್ನ ಚಾನಲ್ಗೆ ಒಂದು ಲೈಕ್ ಕೊಡೋದು ಮರ್ಯಾಕೆ ಹೋಗ್ಬೇಡ್ರಿ. ಮತ್ತು ಯಾರು ಹೊಸ್ತಾ ನೋಡಾಕತ್ತೀರಿ Please Subscribe ಮಾಡ್ಕೊರಿ, ನಮಗೆ ಸಪೋರ್ಟ್ ಮಾಡಿರಿ. ಮತ್ತೆ ಸಿಗೋಣ್ರಿ ನೆಕ್ಸ್ಟ್ ಬ್ಲಾಗ್ ಒಳಗೆ. ಜೈ ಭಾರತ್, ಜೈ ಕರ್ನಾಟಕ.